ನಮಸ್ಕಾರ Karnataka, welcome back to KA20 Motos. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇದು ಎರಡನೇ ವಿಡಿಯೋ ಆಯಿತಾ. ನಮ್ಮ ಸೈಡಲ್ಲಿರುವಂಥ ಆಫ್ ರೋಡನ್ನು ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ನಾವು ಹೋಗ್ತಾ ಇರೋದು metkal gudda. So ನಮ್ಮ ಮನೆಯಿಂದ ಒಂದು ಎಷ್ಟಾಗ್ಬೋದು, ಒಂದು 25 ಕಿಲೋಮೀಟ್ರ್ ಆಗುತ್ತೆ, ಜಾಸ್ತಿ ಆಗುತ್ತೆ. ಇದಿರೋದು ಹೊಸಂಗಡಿ ಹತ್ರ ಆಯಿತಾ. ಹೊಸಂಗಡಿಯಿಂದ ನಾವು ಹೊರ ಪವರ್ ಪ್ಲ್ಯಾಂಟ್ ಇದೆ, ಆ ರೂಟಲ್ಲಿ ಹೋಗಬೇಕು. ಸೊ ಇದು ಫುಲ್ Off-roading area. ಇದು ಒಂದು ಹೈಯೆಸ್ಟ್ Off-roading place ಆಯಿತು ಗೈಸ. ಏನಕ್ಕಂದರೆ ಮೊನ್ನೆ ಎಲ್ಲ ಮಳೆ ಅಂದರೆ ಸಾಮಾನ್ಯ ಕಾಲ ಈ ಬದಲಲ್ಲ, ಮಳೆ ಒಳಗೆ ನನ್ನ ಲೆಕ್ಕದಂಗೆ ಎಲ್ಲ ತೊಳ್ಕೊಂಡು ಹೋಗಿದೆ. ಗಾಡಿ ಓಡಿಸೋದು ಹೆಂಗೋ ಗೊತ್ತಿಲ್ಲ. ಮೊದಲೆಲ್ಲ ಬಿಗಿ ಆತ ಈ ತೋರ್ಸೋದು, ಈಗ ಗೊತ್ತಿಲ್ಲ ಹೆಂಗಾತ್ ನಾಳೆ ಕಾಣಕ್ಕೆ ಇವತ್ತು. ಸೊ ನಿಮಗೆ metkal gudda ಬರಬೇಕಾದ್ರೆ ಹೊಸಂಗಡಿಗೆ ಬಂದು ಅಲ್ಲಿಂದ ವರಾಯಿ ರೂಟಲ್ಲಿ ಹೋಗ್ಬೇಕಾಯ್ತಾ. ಗೂಗಲ್ ಮ್ಯಾಪ್ ಹಾಕಿದ್ರೆ ಸಿಗುತ್ತೆ. ವರಾಯಿ ರೂಟಿಗೆ ಹೋದ್ಮೇಲೆ ನಿಮಗೆ ಒಂದು 2-3 ಕಿಲೋಮೀಟ್ರ್ ಮೋಸ್ಟ್ಲಿ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಅದು ಅಷ್ಟು ಡಿಸ್ಟೆನ್ಸಲ್ಲಿ ಹೋದ್ಮೇಲೆ ಲೆಫ್ಟ್ ಸೈಡಲ್ಲಿ ಬರುತ್ತೆ. ವರಾಯಿ ಲೆಫ್ಟ್ ಸೈಡಲ್ಲಿ ಉಂಟು ನಿಮಗೆ metkal gudda ಅಂತ ಬೋರ್ಡ್ ಇದೆ. ಸೊ ನಮ್ಮ ಜೊತೆ ನಮ್ದಿಬ್ಬರು ಫ್ರೆಂಡ್ಸ್ ಬಂದಿದ್ದಾರೆ. ಸೊ ರಕ್ಷತ್ ಮತ್ತು ಸುದರ್ಶನ್. ಡಾಮಿನಾರ್ ಒಂದಿದೆ, R15 ಒಂದಿದೆ. ನಾನು R15 ಹೆಂಗೆ ಹರಿಸ್ತಾನೆ ನೋಡ್ಬೇಕು ಇವತ್ತು ಮೇಲೆ. ಆವಾಗ 3 ಕಡ್ಡಿ ಇದ್ದಿತ್ತು ಗಾಯ್ಸ್, ಇವಾಗ 2 ಕಡ್ಡಿ ಐತಿ. ಭಯ ಆಗುತ್ತಪ್ಪ ನನಗೆ ಆ ಕಡ್ಡಿ ಕಂಡ್ರೆ ಭಯ ಅದು. ಇವಾಗ 3 ಕಡ್ಡಿ ಬಂದು ಈ ಕಡ್ಡಿ ನಂಬ್ಕೊಂಡ್ರೆ ಕೈದೆ ಮಾರ್ರ. ಸೊ ನನ್ನ ಗಾಡಿನ ಏನಕ್ಕೆ ತಗೊಂಡಿಲ್ಲ ಅಂದರೆ ಈ ನಾಯಿಗಳು, ಹಪ್ಪ ನಾಯಿಗಳ ಲೆಕ್ಕಕ್ಕೆ ಇಲ್ಲ, ಅವು ಲೋಕಲ್ಸ್ ಅವರಲ್ಲ ಅದು. ಸೊ ಈ ಗಾಡಿ ಏನಕ್ಕೆ ತಗೊಂಡೆ ಅಂದರೆ ನನ್ನ ಗಾಡೀಲಿ 2 ಟೈರು ಫುಲ್ ಫ್ಲ್ಯಾಟ್ ಆಗಿದೆ, ಓಡಿಸೋಂಗೆ ಇಲ್ಲ. ಅದಲ್ಲದೆ ಅದು ಆ ಎದುರುಗಡೆ ಮಡ್ಗಾಡಿ ಇದೆ ಅಲ್ಲ, ಅದು ಹಾಕಿದ್ರ ಮೇಲೆ ಮತ್ತೆ ನಂಬರ್ ಪ್ಲೇಟ್ ಡೌನ್ ಮಾಡಿದ್ನಲ್ಲ, ನಂಬರ್ ಪ್ಲೇಟ್ ಡೌನ್ ಮಾಡಿದ್ಮೇಲೆ ಹೊಡಿತದ ಮರ. ಹೈಯೆಸ್ಟ್ ಜಂಪ್, ಸಮ್ಮ ಡೀಪ್ ಜಂಪ್ ಆದರೆ ಟಕ್ ಅಂತ ಹೊಡಿತದ. ಮತ್ತು ಆ ರಗಳೆ ಎಲ್ಲ ಬೇಡ ಅಂದೇಳಿ ಅಂತ ತರಲಿಲ್ಲ. ಇದು ಒಳ್ಳೆ ಆಗುತ್ತೆ Off-roading ಗಾಡಿ ಅಲ್ಲ. ಸೊ ಭಯ ಪಡೋದು ಬೇಡ, ಹರ್ಸ್ಕೊಂಡು ಹೋಗ್ಬೋದು ಸೀದಾ. ಸೊ ಇದು ನಾನು ಡೆಡಿಕೇಟೆಡ್ ಆಗಿ ಬೈಕರ್ಗೋಸ್ಕರನೇ ಮಾಡ್ತಾ ಇರೋದು ಆಯಿತಾ. ಸೊ ಯಾರು ಈ ಸೈಡು ಟ್ರಾವೆಲ್ ಮಾಡ್ತಾ ಇದ್ದೀರಾ, ಯಾರು ಬರುವವರಿದ್ದೀರಾ, ಇನ್ನು ಮುಂದೆ ಬರುವುದಾದರೆ ಬಂದೋಗಿ. ಈ ಥರ ಬೈಕ್ಸ್ ಎಲ್ಲ ಇಟ್ಟರೆ ಒಳ್ಳೆ ಪ್ಲೇಸ್ ಆಯಿತಾ. ಮೇಲೆ ಹೋಗಿ ವ್ಯೂ ಸಖತ್ತಾಗಿದೆ. ಮತ್ತು ಅದಲ್ಲದೆ ಡ್ರೋನ್ ಎಲ್ಲ ಇದ್ದರೆ ಮಾತ್ರ ಸಖತ್ ಶಾರ್ಟ್ ತೆಗಿಬೋದು. ನಮ್ಮ ಹತ್ರ ಡ್ರೋನ್ ಇಲ್ಲ ಬಿಡಿ. ಓಪನ್ ಆಗಿ ಇಟ್ಬಿಟ್ಟಾರೆ ಫುಲ್ಲು, ಯಾರು ಇಲ್ವೋ ಏನೋ. ಮೊದಲೆಲ್ಲ ಕೇಳ್ತಾ ಇದ್ರಪ್ಪ ಎತ್ತೋಟ್ರಿ ಏನು ಮಾಡ್ತೀರಿ ಅಂತ, ಇವಾಗೆಲ್ಲ ಕೇಳೋದೇ ಬಿಟ್ಬಿಟ್ರೆ, ನಿಮ್ಮ ಸವಾಸ ಬೇಡ ಅಂತ ಹೇಳಿ.
ನಾನು ನಿಮ್ಮನ್ನೀಗ metkal gudda ಕರ್ಕೋತಿದ್ದೆ ಅಂದ್ಕೊಂಡು ನನಗೇನು ದೊಡ್ಡ Off-roading ಬರುತ್ತಂತಲ್ಲ. ಸೊ ನನಗೇನು ಗೊತ್ತಿಲ್ಲ, ಆದರೂ ನಾನು ಕರ್ಕೊಂಡು ಹೋಗ್ತಾಯಿದ್ದೀನಿ. ಬಟ್ ಇವಾಗ ರೋಡ್ ಹೇಗಿದೆಯೋ ಗೊತ್ತಿಲ್ಲ. ಅದಲ್ಲದೆ ಈ ಬೈಕ್ ಒಂದು ಸ್ವಲ್ಪ ವೆಯ್ಟ್ ಇಲ್ಲ ಗೈಸ್. ಕಾಲೆಲ್ಲ ಸಿಕ್ಕಿಲ್ಲ ಅಂದರೆ ಸೀದಾ ಬಿಟ್ಟೇ ಬಿಡ್ತೀನಿ. ಮತ್ತೆ ಕೈಕಾಲಡಿ ಈ ಬೈಕ್ನ ತೆಕೊಂಡು ಕೈಕಾಲು ತೆಕ್ಕಂದಲ್ಲ. ಕಾಮ ಬನ್ನಿ, ಹೆಂಗಿತ್ತಂದಳಿ ರೋಡ್.
ಗಾಯ್ಸ್ ಇಲ್ಲಿ ನೋಡಿ ಬೋರ್ಡ್ ಇದೆ, metkal gudda 2.5 kilometre. So guys ಅವನ ಗಾಡೀಲಿ ಮಡ್ಗಾಡ್ ಸಹಿತ ಇಲ್ಲ ಅಲ್ಲಿ ನೋಡಿ. ಹಿಂದೆ ದೂಡ್ದವನು ಅದು ಮಣ್ಣು ಮೈಯ ಅವನ ಮೈಯಲ್ಲ. ನಾನು ತುಂಬ ಸಲ ಬಂದಿದ್ದೀನಿ ಈ ಪ್ಲೇಸ್ಗೆ, ಬಟ್ ಬೇಜಾರಾಗೋದಿಲ್ಲ, ಖುಷಿ ಆಗುತ್ತೆ. ಹೌದಾ? ಎಲ್ರದ್ದು ಟಯರ್ ಇದೆ ಗಾಯ್ಸ್, ಟಯರ್ ಇದೆ. ಬಟ್ ನೋಡಿ ಇದಕ್ಕಿಂತ ಇನ್ನೂ ಟಫ್ ಇದೆ ಮೇಲ್ಗಡೆ. ಸೊ 4x4 ಇದು ಕಾರ್ ಇದ್ರೆ ತರ್ಬೋದು. ಹೊತ್ತುದಿಲ್ಲನಾ? ಸ್ಟಾರ್ಟ್ ಗಾಯ್ಸ್, ಇಲ್ಲಿಂದ ಅವಳಿ ಸ್ಟಾರ್ಟ್. ಕೆಳಗೋಯ್ತಾ ತಡಿಯ, ಅದು ಕೆಳಗೋಯ್ತಲ್ಲ. ಒಂದು ನಿಮಿಷ ಇಲ್ಲಿ ನಿಲ್ಸುಕತ್ತ. ಕೆಳಗೋಯ್ತಲ್ಲ ಹೊರ್ಸುವ, ಅದಕ್ಕೇನ ನ್ಯೂಟ್ರಲ್ ಸ್ಟಾರ್ಟ್ ಮಾಡು. ಹ್ಞೂ ಮೇಲ್ ಬಂತ.
ಇದು ಎಂತ ಅದು ಗೊತ್ತಾ?
ನಂದೆಲ್ಲ ದೊಡ್ಡ ಹಣ್ಣು ಕಣೆ ಸರಿ ಕೂಕಡೆ ಹೇಳೋದು.
ನೀವು ಓಡ್ಸೋದು ಎಂತ ಮಾಡಕ್ ಗೊತ್ತಾ? ಈ ಥರ ಹೊಂಡಕ್ಕೊಂದು ಒಪ್ಕಾಗ
ನಂದು ಅದೇ ಅಲ್ಲಿ ಇಟ್ಕೊಂಡು ಕಟ್ಟಿ ಸ್ಟ್ಯಾಂಡ್ ಆಗುದು.
ಹಿಂಗೆ ಸೈಡಲ್ಲ
ನಂದು ಅದೇ ಸ್ವಲ್ಪ ಆಯ್ತಲ್ಲ.
ಇವಂದು ಅಲ್ಲಿ ಹೊಂಡ ಕಾಣಿ ಇದ್ದಾಡು ಹೊಂಡಕ್ಕೊಂದು. ನನ್ನ ಗಾಡಿ ದುಡುಕ್ ಬೇಕೀಗ. ಯಾ, ಇಷ್ಟೇ ಮಧ್ಯ ರೋಡಲ್ಲಿ ಉಂಟು. ಕೀ ಆಫ್ ಮಾಡಿದ್ದಲ್ಲ ಗಾಡಿ ಹೊಡಿ ಇವತ್ತು. ಈಗ ಇಳಿಸೋದು ಇತ್ತೀಗ, ಹೊರ್ಸೋದು ಎಷ್ಟು ಕಷ್ಟ ಇತ್ತು, ಇಳಿಸೋದು ಅಷ್ಟೇ ಇತ್ತು. ಇದ್ರಲ್ಲಿ ಟೈರ್ ಬೈಟಿತ್ತ. R15 ಹಾವಳಿ ಮಳ್ಳಿ ಮಣ್ಣಿನ ಮಳಿ ಗೈಸ್. ನೀ ಇಲ್ಲ
ದೇವ್ರಾಣಿ ಎಷ್ಟು ತಡ್ದೆ ಅಂದ್ರೆ ಬೇಡ ಬೇಡ ಅಂದೆ. ನಮ್ಮ ಬೇಡಣ್ಣ, ಅವ್ರ ಮಟ್ಟಕ್ಕೆ ನಾವ್ ಇಳಿಯೋದ್ ಬೇಡ ಅಂತ ನಾನು ಎಷ್ಟೋ ತಡ್ದೆ ಅಣ್ಣ.
ಅವ ಅಲ್ಲಂತ ತಗೊಂಡ ಯಾಕದ, ನೀ ಅಲ್ಲಂತ ತಗೊಂಡ ಯಾಕದ ಅದನ್ನ? ಎಸ್,
ಐದಲ್ಲ.
ಅಂತ ಕಾಮ ಬಾರ. ಇನ್ನು ಸ್ಟಾರ್ಟಿಂಗ್ ಮೇಲೆ ಇನ್ನೊಮ್ಮೆ ಆಯ್ತು.
ಇನ್ನು ಸುಮಾರು ಬರುತ್ತಲ್ಲ.
ಹಾ, ರೈನ್ ಕೋಟ್ ಹಾಕೊಂಡು ಹೊರಟು ಗಾಯ್ಸ್.
ಮಳೆ ಬಂದರು ರೈಡ್ ನಿಲ್ಬಾರ್ದು ಅಷ್ಟೇ, ಮಾತಾಡೋಕಿಲ್ಲ ಈ ದೇಶದ ಪ್ರತಿಯೊಬ್ಬರು. ಇದೆಲ್ಲ ನಮ್ಮ ಮನೆಯಲ್ಲಿ ಜರ ಆ ರೋಡ್ ಥರನೇ ಇತ್ತ, ಬಟ್ ಕೆಲವು ಕಡೆ ಎಲ್ಲ ಫುಲ್ ತೊಳ್ಕೊಂಡು ಹೋಗಿದೆ. ಸೊ ಈ ಥರ ಇದ್ರೂ ಪರವಾಗಿಲ್ಲ, ಆ ಗೊಚ್ಚೆ ಇರತ್ತೆ ನೋಡಿ, ಅದು ಭಾರಿ ಅಗಳಿ ಮಾರ, ಗಾಡಿ ಓಡ್ಸೋಕೆ ಆತಿಲ್ಲ. ಅಬ್ಬಾ ಬಾಬಾ ಲಾಟ್ರಿ. ಇಲ್ಲಿ ಸೇಡಿ ಗಾಯ್ಸ್, ಶೇಡಿ ಇದೆಯಲ್ಲ ದೊಡ್ಡ ಚ್ವಾರಿ ಮಾರ. ಹಾ, ಇನ್ನೊಂದು ಡೀಪೆಸ್ಟ್ ಇದೆ. ಪಾಪ ಹಾ, ಇನ್ನೊಂದು ಇದಲ್ಲ ಗಾಯ್ಸ್, ಇನ್ನೊಂದು ಬೇರೆ ನೋಡಲ್ಲ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಇದು ಸ್ಟ್ರಗಲ್ ಮಾಡಲ್ಲ ಗಾಯ್ಸ್, ಇದು ಸ್ಟ್ರಗಲ್ಲೇ ಮಾಡಲ್ಲ. ಇಲ್ಲಿ ನೋಡಿ ಎತ್ಕೊಂಡು ಹೋಗ್ತಾ ಇದೆ, ಲೆಕ್ಕಕ್ಕೆ ಇಲ್ಲ. ಇವರು ಸ್ವಲ್ಪ ಸ್ಟ್ರಗಲ್ ಆಗ್ತಾ ಉಂಟು. ಆಯ್ಲೇನಾ? ಈ ರೈನ್ ಗೊಂಡ್ ಪ್ಯಾಂಟೇ ಸ್ವಲ್ಪ ಭಯ ಆಗ್ತಾ ಉಂಟು ಗಾಯ್ಸ್. ಎಲ್ಲಾದ್ರೂ ಫುಟ್ ರೆಸ್ಟಿಗೆಲ್ಲ ಸಿಕ್ಕ ಬಿದ್ರೆ ಕಾಲು ಸಿಗದೆ ಓಡಿ ಬೀಳೋದು, ಬಿದ್ರೆ ಕಾಲು ಉಳಿತಿಲ್ಲ ಈ ಗಾಡಿ. ಏನ್ರಿ ಮೀಡಿಯಾ ಆಯ್ತಲ್ಲ ಮಾರ ಇದು, ಏನ್ರಿ ನಿಮ್ದು ಆಫ್ ರೋಡು? ಹಾ, ಇದು ಸ್ವಲ್ಪ ಡೀಪ್ ಇತ್ತ, ಇದು ಈ ಸೈಡ್ ಅಂತ ಕೂಡ ಐಕ. ಒಬ್ಬೊಬ್ರೆ ಹೊಯ್ಕೊಳ್ಳಿ, ಒಬ್ಬ ಮೇಲೆ ಹೊಯ್ಕೊಳ್ಳಿ.
ಅವ ಒಬ್ಬ ಹೊಯ್ಕೊಳ್ಳಿ ಮ್ಯಾ, ಒಬ್ಬ ಹೊಯ್ಕೊಳ್ಳಿ. ಬ್ರೋ ಬ್ರೋ ನಾನು ಬಪ್ಪತ್ತಿಗೊಂದು ಹಾರಿ ತರ್ಕಿ ಇತ್ ಮಾರ ಮಾಡತ್ತಪ್ಪ. ಬಪ್ಪತ್ತಿ ಒಂದು ಹಾರಿ ತರ್ಕಿ. ಹೆಸರು ಭಯ. ಇಳಿಸುದ ಇದು. ಕ್ಯಾಮರ ಕಾರ್ದೇನಾ?
ಕ್ಯಾಮ್ರಾ
ಆ ಸೈಡ್ ಹಂಗೆ, ಸೈಡಲ್ಲಿ. ಇದ್ರಂಗ ಹೋಗ್ತೀಗ ಅದ ಕಡೆ ಅಲ್ಲಿ ನಮ್ಮ ಮೇಲೆ ತಗೋ. ಹಾ ತಡ್ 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 ತಡ್. ಅಯ್ಯಬ್ಯಾ, ಆ ನಿಂದ ವೀಲ ಖಾಲಿ ಕೊಟ್ಕ ತಿರ್ಗ್ತಿತ್ ಮಾರ ಇಲ್ಲ.
ಅದು ಕೊಡ್ದಾಗಿತ್ತು, ಅದು ಬರ್ತೇನಲ್ಲ.
ಕಾಮ ಎಂತ ಅಂತ ಸಾಕಾಯ್ತು ಮಾರ. ಬಾಹುಬಲಿ. ಅಯ್ಯಬ್ಯಾ, ಕಾಲ ನೀಕದಲ್ಲ ಅವರ ಸಾವದ. ಇವಾಗ ನಮ್ಮ ರಕ್ಷಾತ್ ಅವರು ತಗೊಂಡಿದ್ದಾರೆ.
ಹುಲಿ ಹೊಡಿತೇನೆ ತಗೊಂಡಿರ.
ನಮ್ಮ ಯೂಟ್ಯೂಬರ್ ವೈಯಾರು ದಿನ್ಸ್ಕೊಂಡಿದ್ದಲ್ಲ ಅಂತ ನಾನು ದಿನ್ಸ್ಕೊಳ್ತಿದ್ದೀನಿ.
ಹಾ ರೆಡಿ. ಇದು ಓಣಂಗಪ್ಪ, ಓಣಂಗಪ್ಪ ಮೇಲರ್ಸು ಸಮಸ್ಯೆ ಬೇಡ.
ಬೇಡ ಬೇಡ. ಹಾಂ ಹೌದು.
Oh my god, finally Rakshit ಅವರು ಮೇಲೆ ಹರಿಸ್ಬಿಟ್ರು ಗಾಡಿನ. ಹೊರ್ದನ್ಕಿಂತ ದೂರದನೇ ಬಿಗಿ ಆಯ್ತು.
ಕಷ್ಟ ನನಗೆ ಒಂದು ತೊಂದರೆ ಆದ ಅಂತ ಇಲ್ಲ, ಅದು ಹೈಟ್
ಅದಾದ
ಅದೆಲ್ಲ ಇತ್ತಿದ್ದ
ಸಾಂಗ್ ನನ್ನ ಕಾಲು ನಿಕ್ಕುದಿಲ್ಲ. ಉದ್ದ ಇದ್ದಾರ ಹೆಂಗಾರು ದೆಂಗ್ತಾರೆ.
ಅಪ್ಪ, finally we are here guys. Actually ಇದೆಲ್ಲ ಅಂತ ಹಂಪೆ ಅಲ್ಲ ಬಿಡಿ, ಮೇನ್ ಹಂಪೆ ಕೆಳಗೆ ಬಿಟ್ಟಿದೆ ಅಂತಲ್ಲ ಅದು. ಓಕೆ, ಅಣ್ಣ ಟಾಸ್ಕ್ ಕ್ಲಿಯರ್ ಮಾಡ್ರಿ ಅಲ್ಲ ಮಾರೇ, ಅಲ್ಲ ಟಾಸ್ಕ್ ಕ್ಲಿಯರ್ ಮಾಡಿ.
ಕ್ಲಿಯರ್ ಮಾಡಿ ದಿಂಗ್ಸ್ಕೊ ಬಂತು ಯೂಟ್ಯೂಬರ್
ಈಗ ಕಣ್ ಇಲ್ಲ ಇತ್ತಲ್ಲ ನೀರು
ಇಲ್ಲ ಅದೇನಾಯ್ತು ಮೀನಿತ್ತನ?
ಇದ್ದಲ್ಲ ಮೇಯ್ನ್ ಅಣ್ಣ.
My bike is total loss ಆಗಿದೆ.
ಯಾಕೆ ಬೇಡಿ ಮಾರೆ, ಓನರ್ ಕಂಡು ಮಾಡ್ತಾ ಇತ್ತು.
ಕಾಲ ಬಿದ್ದು ದಿಂಕಂಡು ಹೋಗ್ತಾಗೆ.
ಬಂದದ್ದು
ದಿವಸ ಕಾಣಿಸ್ತಾ
ಸದ್ಯಕ್ಕೆ ಅಂತ ಬೀಳುದಿಲ್ಲ, ಕೆಳಗೆ ಹಾಕತ್ತೆ ಬೀಳ್ದಿಲ್ಲ.
ಹೌದು ಮಾರ್ರೆ.
ನಂಗೆ 390
390 ಕೊಡ್ಸೋ ಮಾರ್ರೆ. 390 ತಗೊಂಡಾಗೆ ಕಡಿ.
ಪ್ರಶಾಂತ್ ಕೊಯ್ಯೂರು.
ಹಾಂ ನಮಸ್ಕಾರ ಸರ್.
ಅದು ಬಾಳೆ ಮರದ್ದು ಇದು ಮಾತ್ರ ಇತ್ತು ಮರ, ಬಾಳೆಕಾಯಿ ಇಲ್ಲಿ.
ಇಲ್ಲ ಹಾಂ ಹೂ ಮಾತ್ರ
ಕೊಂತ ಮಾತ್ರ ಇತ್ತು. ಅಲ್ಲಿ ಕೆಳಗೆ ಬೋರ್ಡ್ ಹಾಕಿರ, ಅದು ಪರಿಶುದ್ಧವಾದ ಸ್ಥಳ, ಇಲ್ಲಿನೆಲ್ಲ ಹಾಳು ಮಾಡಬೇಡಿ ಅಂದೇಳಿ ಬೋರ್ಡ್ ಹಾಕಿರು. ಪ್ರೇಮಿಗಳಿಗಲ್ಲ ಈ ಜಾಗ.
ನಿನ್ನಮ್ಮ ನಿನ್ನಲ್ಲೇ ಸೆಂಟ್ರ್ ಜಾಗದಲ್ಲಿ ಗುಂಡಿ ಹೊಡೆಸ್ಬಿಡ್ತೀನಿ. ಒಳಗಡೆ 6 ಅಡಿಗೆ 8 ಅಡಿ ಹೊಡೆಸ್ತೀನಿ. ಅಲ್ಲೇ ಒಳಗಡೆಗೆ ಹಾಕ್ಬಿಟ್ಟು ನಮ್ಮನ್ನಲ್ಲಿ ಒಂದು ಅರಳಿ ಮರ ಮಾಡ್ಬಿಡ್ತೀನಿ, ಇಟ್ಬಿಡ್ತೀನಿ ಮೇಲೆ.
ಕಾರಣ ಅಲ್ಲೆಲ್ಲ ಹೋಗಿ ಕಟ್ಟಿರಲ್ಲ ಮರ ಗಾಡಿ.
ಪ್ರೇಮಿಗಳು ಬಂದಿತ್ತಲ್ಲ ಪ್ರೇಮಿಗಳು
ಹ್ಞೂ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.
ಝೂಮ್.